ಏನಂದ್ರೆ ನನಗೆ ಭಯ ಆಯಿತು, ಪಂಚೆ ಕಟ್ಕೊಂಡು ಇಲ್ಲಿ ಜಿಟಿ ಮಾಲ್ಗೆ ಬರುವಾಗ ಜಿಟಿ ಮಾಲಲ್ಲಿ ಅಲೋ ಮಾಡ್ತಾರಾ ಇಲ್ವಾ ಅನ್ನೋದು ಒಂದು ಭಯ ಇತ್ತು. ಅದಕ್ಕೆ ನಾನು ಸ್ವಲ್ಪ ಸೇಫ್ಟಿಯಾಗಿ ಬ್ಲ್ಯಾಕ್ ಕಲರಲ್ಲೇ ಕಟ್ಕೊಂಡು ಬಂದ್ಬಿಟ್ಟೆ. ಸಪೋಸ್ ಅಲೋ ಮಾಡಿಲ್ಲ ಅಂದ್ರೆ ಹಂಗೆ ಪ್ರೊಟೆಸ್ಟ್ ಮಾಡ, ಹಂಗೆ ಬಿಚ್ಬಿಟ್ಟು ಪ್ಯಾಂಟ್ ತಂದಿದ್ದೀನಿ, ಪ್ಯಾಂಟ್ ಹಾಕೊಂಡು ಹಂಗೆ ಪ್ರೊಟೆಸ್ಟ್ ಮಾಡಿಬಿಡೋಣ ಅನ್ನೋದೊಂದು ಇತ್ತು. ಬಟ್ ಎನಿವೇ, ಇಲ್ಲ, ಅದು ಡೆಫಿನೆಟ್ಲಿ ನಾನು ತುಂಬ on a serious note I strongly condemn that act. ಆವತ್ತು ಏನೊಂದು ಇನ್ಸಿಡೆಂಟ್ ಆಗಿದೆ, ಅದೇ ಅವ್ರ ವೆನ್ಯೂಲ್ಲೇ ಇದ್ದೀವಿ, ದುಡ್ಡು ಕೊಟ್ಬಿಟ್ಟು ಮಾಡ್ತಾ ಇದ್ವಿ, ಫ್ರೀಯಾಗಿ ಏನು ಮಾಡ್ತಾ ಇಲ್ಲ. ಪ್ರೊಜೆಕ್ಟ್ ಮಾಡೋದು ಬೇರೆ, ಅದನ್ನು ಸ್ವಲ್ಪ ಗೊತ್ತಾಯ್ತು. ಬಟ್ ಸ್ಟಿಲ್ ಎಲ್ಲೋ ಅಲ್ಲೆಲ್ಲೋ ಒಂದೊಂದು ಕಡೆ ಬರುವಾಗ ಅದನ್ನ ನಾವು ಆ ಸ್ಪೇಸೇ ಕೊಡಬಾರ್ದು ಅನ್ನೋದು ನನಗಿದು ಸರ್. ಅದನ್ನ ಮಾತಾಡ ಅಲ್ಲಲ್ಲೇ ಮುಗಿಸ್ಬೇಕು. If there is genuine ಆಗಿ ಆ ಥರ ಆಗಿದ್ರೆ I strongly condemn. ಇಲ್ಲ ಅಂದರೆ ಡೆಫಿನೆಟ್ಲಿ ಅದು ಏನಿದೆ ಅದು that has to be sorted out ಅಷ್ಟೇ ಸರ್. ಬೇರೆ ಸರ್?
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.